ಪಕ್ಷ ಭೇದ ಮರೆತು ಕೆಲಸ ಮಾಡಿದಾಗ ಮಾತ್ರ ಸಹಕಾರಿ ಸಂಘಗಳು ಬೆಳೆಯಲು ಸಾಧ್ಯ, ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹೇಳಿಕೆ. ಹೌದು, ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಎಲ್ಲ ನಿರ್ದೇಶಕರಿಗೆ ಹಾಗೂ ಶಾಸಕರಿಗೆ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ನಂತರ ಮಾತನಾಡಿದ ಶಾಸಕ ಹಾಗೂ ಖಾದಿ ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ್, ಸರ್ಕಾರಿ ಸಂಘಗಳ ಮೂಲಕ ರೈತರು ಹಾಗೂ ವ್ಯಾಪಾರಿಗಳ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಸಮಾಜದಲ್ಲಿ ಉತ್ತಮ ಜೀವನ ನಡೆಸಲು ಸಾಧ್ಯವಾಗ್ತದೆ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ನಿರ್ದೇಶಕರು ಪಕ್ಷಭೇದ ಮರೆತು ಕೆಲಸವನ್ನ ಮಾಡಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ನಿರ್ದೇಶಕರು ಹಾಗೂ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ವಿವಿಧ ಸಮಾಜದ ಮುಖಂಡರು, ಯುವಕರು ಭಾಗಿಯಾಗಿದ್ದರು. N K S T four news bureau, Raichur.
ಈ ಅವಿರೋಧ ಆಯ್ಕೆ ಇದು ಇತಿಹಾಸ ಅಂತ ಹೇಳ್ಬೋದು. ಮೊದಲಿನಿಂದ ಇಲ್ಲಿವರೆಗೂ ಯಾವುದೇ ರೀತಿಯಿಂದ ಸೊಸೈಟಿಯ ಚುನಾವಣೆ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನಮ್ಮ ಹಿರಿಯರ ಜೊತೆಯಲ್ಲಿ ಊರಿನ ಒಂದು ಸಹಕಾರವಿದೆ. ಈ ಸಹಕಾರವು ಈ ಶಾಶ್ವತವಾಗಿ ನೀಡಲೆಂದು ಪ್ರತಿಯೊಬ್ಬರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಈ ನಾವು ಪ್ರತಿಯೊಂದು ಪಕ್ಕದ ಹಳ್ಳಿಯಲ್ಲಿ ನೋಡಿದ್ರೆ, ನಮ್ಮ ಊರಿಗಿಂತ ಚಿಕ್ಕ ಹಳ್ಳಿಯಲ್ಲಿ ನೋಡಿದ್ರೆ ಯಾವುದಕ್ಕ ಪ್ರತಿಯೊಂದಕ್ಕೂ ಚುನಾವಣೆ ಅಂತ ಮಾಡ್ತಾರ. ಯಾವ್ದ್ರಲ್ಲಿ ಒಂದು ಸಣ್ಣ ಒಂದು ಅಧಿಕಾರ ಇರಲಿ, ಅದಕ್ಕೆ ಸ್ಪರ್ಧೆ ಮಾಡ್ತಕ್ಕಂತ ಮನೋಭಾವನೆ ಇಟ್ಟುಕೊಂಡು ಅದರಲ್ಲಿ ಸಾಕಷ್ಟು ಜಗಳ ಆಡಿ ದ್ವಂದ್ವ ಮಾಡಿಕೊಂಡಿದ್ದು ನಾವು ನೋಡ್ತೀವಿ. ಆದ್ರೆ ನಮ್ಮೂರಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯಿಂದ ಜಗಳ ಜೂಟಿ ಆಡದೆ ಈ ಚುನಾವಣೆ ನಡೆದಿದೆ ಅಂದ್ರೆ ಒಂದು ಇತಿಹಾಸ ಅಂತಂದು ಕಾಣಿಸ್ತದೆ. ಇಲ್ಲಿ ಯುವಕರು ಯಾವುದೇ ರೀತಿಯಿಂದ ಏನೇ ಒಂದು ಮಾತಾಡಿರ್ಬೋದು, ಆದ್ರೆ ಹಿರಿಯರಿಗೆ ಒಂದು ಎಲ್ಲಾ ರೀತಿಯಿಂದ ಸಹಕಾರ ನೀಡ್ತಾರ. ಸಹಜ ಅಧಿಕಾರ ಅಂದ್ರೆ ನಾನಾಗ್ಬೇಕು ನಾನಾಗ್ಬೇಕಂತ ಮನೋಭಾವನೆ ಇರ್ತೈತೆ. ನಾನು ನಾನು ಅಂದ್ರು ಕೂಡ ಸಹ ಯುವಕರು ಏನೇ ಇರ್ಲಿ, ಹಿರಿಯರು ಹಾಕಿರ್ತಕ್ಕಂತ ಒಂದು ಮಾರ್ಗದಲ್ಲಿ ಎಲ್ಲಾರು ನನ್ನೋರು ಎಂಬ ಉದ್ದೇಶದಿಂದ ಈ ಚುನಾವಣೆ ಆಗುವುದನ್ನು ತಪ್ಪಿಸಿ ಸಹಕಾರ ನೀಡಿದ್ದಾರಲ್ಲ, ಅವ್ರಿಗೆ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಲ್ಲಿ ಯಾವ್ದ್ರಿಂದ ಜಾತಿ ಭೇದ ಪಕ್ಷ ತಾರತಮ್ಯವನ್ನು ತೋರ್ಸಿ ತೋರ್ಸುದಿಲ್ಲ. ಅಂದ್ರೆ ಹಳ್ಳಿಯಲ್ಲಿ ನೋಡಿದ್ರೆ ನಾವು ಬಿಜೆಪಿ ನಾವು ಕಾಂಗ್ರೆಸ್ ಎಂಬ ಮನೋಭಾವನೆ ತೋರಿಸ್ತಾರ. ಆದ್ರೆ ನಮ್ಮ ಊರಿನಲ್ಲಿ ಈ ಈ ರೀತಿಯಾಗಿ ತೋರ್ಸೋದಿರೋದ್ರಿಂದ ನಮಗೆ ಒಂದು ಒಳ್ಳೆ ಊರಿನ ಒಂದು ಗೌರವ ಘನತೆ ಹೆಚ್ಚಾಗಿದೆ ಅಂತಂದು ನಾನು ತಿಳ್ಕೊಳ್ತೀನಿ.